Vijaya ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿ ನಗರ ಪೊಲೀಸ್ ಠಾಣೆಯಿಂದ ರಸ್ತೆ ಸುರಕ್ಷತಾ ಸಪ್ತಾಹ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಚಿಂತಾಮಣಿ ನಗರದ ಪೊಲೀಸ್ ಠಾಣೆಯಿಂದ ಸಮಸ್ತ ನಾಗರಿಕ ಬಾಂಧವರಿಗೆ ತಿಳಿಸುಪಡಿಸುವುದೇನೆಂದರೆ, ದ್ವಿಚಕ್ರ ವಾಹನ ಸವಾರರು ಹೆಲ್ಮೆಟ್ ಧರಿಸುವುದು ಕಡ್ಡಾಯ. ಹೆಲ್ಮೆಟ್ ಧರಿಸಿಕೊಳ್ಳಿ, ಪ್ರಾಣ ಉಳಿಸಿಕೊಳ್ಳಿ. ನಿಮ್ಮ ಜೀವನ ಅಮೂಲ್ಯವಾದದ್ದು. ಹೆಲ್ಮೆಟ್ ಧರಿಸುವುದರಿಂದ ನಿಮ್ಮ ಮೆದುಳಿನ ರಕ್ಷಣೆ ಇರುವುದು ಒಂದೇ ಮೆದುಳು ಎಂದು ಸಾಬೀತುಪಡಿಸುತ್ತದೆ. ದ್ವಿಚಕ್ರ ವಾಹನಗಳಲ್ಲಿ ಮೂರು ಜನ ಸವಾರರು ಮಾಡುವುದು ಅಪರಾಧ. ಈ ಮೇಲ್ಕಂಡ ಸೂಚನೆಗಳು ಪಾಲಿಸಿ ನಿಮ್ಮ ಜೀವನವನ್ನು ರಕ್ಷಣೆ ಮಾಡಿಕೊಳ್ಳಿ. ಹೆಲ್ಮೆಟ್ ಧರಿಸಿ ವಾಹನಗಳನ್ನು ಚಲಾಯಿಸಿ. ಹೆಲ್ಮೆಟ್ ಇಲ್ಲದೆ ಪ್ರಯಾಣ ಪ್ರಾಣಕ್ಕೆ ಹಾನಿಗೆ ಆಹ್ವಾನ. ಕೆಲವು ಸೆಕೆಂಡ್ಗಳ ಅವಸರವೇ ಅಪಘಾತಕ್ಕೆ ಕಾರಣ. ದ್ವಿಚಕ್ರ ವಾಹನ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಅನ್ನು ಧರಿಸಿ, ಸುರಕ್ಷತೆಗಾಗಿ ಹಾಗೂ ಜವಾಬ್ದಾರಿಯುತರಾಗಿ. ನಮಗಾಗಿ ಅಲ್ಲದಿದ್ದರೂ ನಮ್ಮನ್ನೇ ನಂಬಿಕೊಂಡಿರುವವರಿಗಾಗಿ ಹೆಲ್ಮೆಟ್ ಅನ್ನು ಬಳಸಿ. ಕಾನೂನು ಇರೋದೇ ನಮ್ಮ ಸುರಕ್ಷತೆಗಾಗಿ. ನಿಮಗೋಸ್ಕರ ಹಾಗೂ ನಿಮ್ಮ ಕುಟುಂಬದವರಿಗೋಸ್ಕರ, ನಿಮ್ಮನ್ನು ನಂಬಿಕೊಂಡಿರುವವರಿಗೋಸ್ಕರ ಈ ನಿಯಮಗಳನ್ನು ಪಾಲಿಸಿ ಎಂದು ಚಿಂತಾಮಣಿ ನಗರ ಪೊಲೀಸ್ ಠಾಣಾ ವತಿಯಿಂದ ಸುದ್ದಿ ಸಾರಲಾಗಿದೆ. Vijaya news Chintamani.
ಏನಪ್ಪ ಇದ್ರ ಉದ್ದೇಶ ಅಂದ್ರೆ, ಸಾರ್ವಜನಿಕರಿಗೆ ರಸ್ತೆ ಸುರಕ್ಷೆ ಸಪ್ತಾಹ ಅಂದ್ರೆ ಸಂಚಾರಿ ನಿಯಮಗಳ ಬಗ್ಗೆ ಅವೇರ್ನೆಸ್ ಅನ್ನು ಮೂಡಿಸಿ, ಸೊ ಆಗುತ್ತ ಅಪಘಾತವನ್ನು ತಪ್ಪಿಸುವುದು. ಅದಕ್ಕೋಸ್ಕರ ಈ ದಿವಸ ನಮ್ಮ ಠಾಣಾ ವ್ಯಾಪ್ತಿಯಲ್ಲಿ ನಾವು ಚಿಂತಾಮಣಿ ನಗರದ ಜನತೆಯಲ್ಲಿ ಕೋರಿಕೊಳ್ಳೋದೇನೆಂದರೆ, ದಯಮಾಡಿ ದ್ವಿಚಕ್ರ ವಾಹನವನ್ನು ಚಾಲನೆ ಮಾಡುತ್ತಿರುವಾಗ ನೀವು ಹೆಲ್ಮೆಟ್ ಅನ್ನು ಧರಿಸಬೇಕು. ಹೆಲ್ಮೆಟ್ ಧರಿಸಿದ್ರೆ ಪ್ರಾಣ ರಕ್ಷಣೆ ಆಗುತ್ತೆ. ಎಷ್ಟೋ ಅಪಘಾತಗಳಲ್ಲಿ ಮುಖ್ಯವಾಗಿ ತಲೆಗೆ ಏಟು ಬೀಳೋ ಚಾನ್ಸಸ್ ಇರೋದ್ರಿಂದ ಸೊ ನಾವು ಹೆಲ್ಮೆಟ್ ಧರಿಸಬೇಕು ವಾಹನ ಚಾಲನೆ ಮಾಡುವಾಗ. ಸೊ ಹಾಗಾಗಿ ಈ ಒಂದು ಎಲ್ಲರಿಗೂ ಒಂದು ಅವೇರ್ನೆಸ್ ಕಾರ್ಯಕ್ರಮಕ್ಕೋಸ್ಕರ ನಾವು ಇವತ್ತು ನಮ್ಮ ಪೊಲೀಸ್ ಸಿಬ್ಬಂದಿಗಳೆಲ್ಲರೂ ನಾವು ಹೆಲ್ಮೆಟ್ ಧರಿಸಿ ದ್ವಿಚಕ್ರ ವಾಹನದಲ್ಲಿ ನಗರ ಪ್ರದಕ್ಷಿಣೆ ಮಾಡ್ತಾ ಇದ್ದೀವಿ. ಇದರಿಂದ ಸಾರ್ವಜನಿಕರು ಏನಪ್ಪಾ ಅಂತಂದ್ರೆ, ದಯಮಾಡಿ ತಾವು ಸಹ ಒಂದು ದ್ವಿಚಕ್ರ ವಾಹನ ಚಾಲನೆ ಮಾಡಬೇಕಾದ್ರೆ ಒಂದು ಹೆಲ್ಮೆಟ್ ಧರಿಸಿ ಸಂಚಾರಿ ನಿಯಮಗಳನ್ನು ಪಾಲನೆ ಮಾಡಬೇಕು. ಮತ್ತೆ ಇದು ಆ ಥರ ನೀವು ಸಾರ್ವಜನಿಕರು ಇತರರಿಗೂ ಸಹ ಇದನ್ನ ವಿಚಾರ ತಿಳಿಸಿ ಮಾದರಿ ಆಗ್ಬೇಕಂತೇಳಿ ನಾನೆಲ್ಲರಿಗೂ ಕೋರ್ಕೊಳ್ತಾ ಇದ್ದೀನಿ.